ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಸೊ ಇದು ಬಂದು ಶನಿವಾರದ ನೈಟ್ ವ್ಲಾಗ್. ಹಿಂದಿನ ವ್ಲಾಗ್ ಹಾಕಿದ್ನಲ್ಲ, ಸೊ ಅದು ಕಂಟಿನ್ಯೂಷನ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಕೆಲಸ ಮುಗಿಸ್ಕೊಂಡ್ನಲ್ಲ, ನೈಟ್ ಒಂದು ಕೆಲಸ ಬ್ಯಾಲೆನ್ಸು. ನೈಟು ಅಂತಂದರೆ ಈಚೆ ಎಲ್ಲ ತೊಳಿಬೇಕಾಗಿತ್ತು. ಒಂದು ಸ್ವಲ್ಪ ಕೆಲಸ ಬ್ಯಾಲೆನ್ಸ್ ಇತ್ತು. ಸೊ ಆ ಕೆಲಸ ಎಲ್ಲ ಮುಗಿಸಿ 1:30 ಆಗಿತ್ತು ನೈಟ್ ಎಲ್ಲ ಕೆಲಸ ಮುಗಿಸಿ ಮಲಗೋದಕ್ಕೆ. ಯಾಕಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಮಾಲೆ ಹಾಕಬೇಕಾಗಿತ್ತು. 5 ಗಂಟೆಗೆ ಎದ್ದೋಗಿ ಮಾಲೆ ಹಾಕ್ಸ್ಕೋಬೇಕಾಗಿತ್ತು. ಬೆಳಗ್ಗೆ ಆಗೋದಿಲ್ಲ ಅಂತ ಆಲ್ಮೋಸ್ಟ್ 99% ಕೆಲಸ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಮಲಗೋಣ ಅಂತ ಹೋಗ್ತಿರ್ಬೇಕಾದ್ರೆ ಕಣ್ಣಿಗೆ ಕಾಣಿಸ್ಕೊಂಡು ಪಟ್ ಅಂತ ಕಾಣಿಸ್ಕೊಂತ ಏನದನ್ನೊಂದು ನೋವು ಹತ್ರದಿಂದ ಹೋಗಿ ನೋಡ್ತಾಯಿದ್ರೆ ಈ ಫಿಶ್ಗೆ ಫುಡ್ಡು ಅಂತಂದ್ಬಿಟ್ಟು ಹಾಕ್ಲಿಕ್ಕೆ TV ಮೇಲೆ ಇಡ್ತಿದ್ವಿ ಇಷ್ಟು ದಿನ. ಸೊ ಇವತ್ತು ಇದು ತುಂಬ ಇತ್ತು, ತುಂಬ ಅಂದರೆ ಒಂದು ಸ್ವಲ್ಪ ಖಾಲಿಯಾಗಿತ್ತು ಅಷ್ಟೇ. ಅದು ನಮ್ಮ ಮನೆಯವ್ರು ಬೇಗ ಎದ್ದು ಹಾಕ್ತಾರೆ, ನಾನು ಮಾಲೆ ಹಾಕ್ಕೊಂಡು ಹೋದರೆ ಇನ್ನು ಅವರು ಹಾಕೋದಕ್ಕೆ ಮರ್ತೋಗ್ಬಿಡ್ತಾರೆ ಅಂದ್ಬಿಟ್ಟು ಇಷ್ಟು ದಿನ TV ಮೇಲೆ ಇಡ್ತಿದ್ದಳು, ಇಲ್ಲಿ ಇಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಇಟ್ನಲ್ಲಪ್ಪ. ಇಟ್ಟೆ. ನಾನು ಈಚೆ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದರೆ ಎಲ್ಲ ಸುರಿದು ಬಿಟ್ಟಿದ್ದಾಳೆ ಅದರೊಳಗಡೆ. ಇಂಥ ಮಕ್ಕಳು ಹುಡುಕಿದ್ರೂ ಸಿಗೋದಿಲ್ವಾ ಏನೋ ಗೊತ್ತಿಲ್ಲ. ನಿಜವಾಗ್ಲೂ ಎಷ್ಟು ತೀಟೆ ಅಂದರೆ ಅಷ್ಟು ತೀಟೆ ಆಗ್ಬಿಟ್ಟಿದ್ದಾಳೆ. ನಾನು ಇರ್ಲಾರ್ದಿರ ಈ ಟೈಮಲ್ಲೇ ಇಡಬೇಕಾಗಿತ್ತ, ಕೆಲಸಗಳ ಟೈಮಲ್ಲೇ ಇಡಬೇಕಾಗಿತ್ತಾ ಅಂತ ನಾನು ಅಂದ್ಕೊಂಡೆ ಒಂದು ಟೈಮು. ಅಂದರೆ ಇನ್ನು ನಾನು ಮಾಲೆ ಹಾಕ್ಕೊಂಡು ಹೋದ್ಮೇಲೆ ಮತ್ತೆ ಅವ್ರು ಮರ್ತೋಗ್ಬಿಡ್ತಾರೆ, ಫಿಶ್ ಟ್ಯಾಂಕ್ ಮೇಲಾದರೂ ಇಟ್ಟರೆ ನೆನ್ಪು ಮಾಡ್ಕೊಂಡು ಹಾಕ್ತಾರೆ ಅಂತಂದ್ಬಿಟ್ಟು ನಾನು ಅಲ್ಲಿಟ್ಟೆ. ಅವತ್ತೇ ಇಟ್ಟಿದ್ದು, ಅವತ್ತೇ ಹಂಗೆ ಮಾಡಿದ್ದಾಳೆ. ಸೊ ಏನೋ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಮಲಗಿಬಿಟ್ಟಿದ್ಲು. ಸುಮ್ಮನೆ ಬೆಳಗ್ಗೆದ್ದು ತೋರಿಸೋಣ ಅಂತಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಸೊ ಎಲ್ಲ ಹಾಕ್ಬಿಟ್ಟಿದ್ದಾಳೆ. ಮೊದಲು ಹಿಂಗೆ ಚಾಕ್ಲೇಟು ಅವು ಇವು ಏನಂದರೆ ಅದು ಹಾಕಿ ಹಾಕಿ 11 ಮೀನುಗಳಿದ್ವು. 11 ಮೀನಲ್ಲಿ 6 ಒಗೆಟ್ ಹಾಕ್ಕೊಂಡು ಇನ್ನು ಬ್ಯಾಲೆನ್ಸ್ 5 ಇದ್ದಾವೆ. ಆ 5 ಏನಾಗೋಗ್ಬಿಡುತ್ತೋ ಅಂತ ಭಯ ಪಡ್ತಾಯಿದ್ದೆ. ಸೊ ನೈಟೆಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಮನೆ ಒಂದು ಪೆಂಡಿಂಗ್ ಇಟ್ಕೊಂಡಿದ್ದೆ. ಹೂವು ಹಾಕಿ ಅರಿಶಿನ ಕುಂಕುಮ ಎಲ್ಲ ನೈಟೇ ಇಟ್ಕೊಂಡ್ಬಿಟ್ಟೆ. ಹೂವು ಒಂದು ಹಾಕಿ ಪೂಜೆ ಮಾಡ್ಕೊಳ್ಳೋ ಥರ ಪೆಂಡಿಂಗ್ ಇಟ್ಕೊಂಡಿದ್ದೆ ಅಷ್ಟೇ. ಸೊ ಈ ಕಡೆ ತಂದೆ ಮಗಳು ಇಬ್ಬರು ಮಲಗಿದ್ದಾರೆ.
ನಾನು ಒಂದೆರಡು ಅವರ್ ಮಲ್ಕೊಂಡು ಎದ್ದೋಳೋಣ ಅಂತಂದ್ಬಿಟ್ಟು ಬೆಳಗ್ಗೆ 4 ಗಂಟೆಗೆ ಎದ್ದೆ. 4 ಗಂಟೆಗೆ ಎದ್ದು ಫಸ್ಟ್ ಮಾಡಿದ ಕೆಲಸ ಅಂದರೆ ಫಿಶ್ ಏನಾಗಿದ್ದಾವೋ ಅಂತ ಓಡ್ಬಂದು ನೋಡಿದೆ. ಬಟ್ ಏನೂ ಆಗಿಲ್ಲ. ನನ್ನ ಅದೃಷ್ಟನ ಏನೋ ಗೊತ್ತಿಲ್ಲ, ಇಲ್ಲ ಅವುಗಳ ಅದೃಷ್ಟನ ಏನೋ ಗೊತ್ತಿಲ್ಲ, ಏನೂ ಆಗಿಲ್ಲ. ಫಿಶ್ ಫುಡ್ಡೆಲ್ಲ ವೇಸ್ಟ್ ಆಯಿತು. ಇನ್ನು ಇವ್ರಿಗೆ ಹೇಳಿದ್ರೆ ಬೈತಾರೆ, ನನ್ನನ್ನೇ ಬೈತಾರೆ ಅಂತಂದ್ಬಿಟ್ಟು ನಮ್ಮ ಮನೆಯವ್ರಿಗೂ ಏನು ಹೇಳೋದಕ್ಕೆ ಹೋಗಲಿಲ್ಲ. ಏನೋ ಎಲ್ಲ ಖಾಲಿ ಆಗಿದೆ ಅಂತೇಳಿ ತರಿಸ್ಕೊಂಡೆ ಮತ್ತೆ. ಸೊ ಈ ಥರ ಮಾಡಿದ್ದಾಳೆ. ಇಂಥ ಮಗಳನ್ನ ಕೇಳಿ ಕೇಳಿ ಪಡ್ಕೊಂಡಿರೋಂಥ ಮಗಳು ನನಗೆ ಇವಳು. ಸೊ ನೋಡಿದ್ರಲ್ಲ ಎಷ್ಟು ತೀಟೆ ಅಂದರೆ ಅಷ್ಟು ತೀಟೆ ಮಾಡ್ತಾಳೆ. ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ನೈಟೇ ಇಟ್ಕೊಂಡಿದ್ನಲ್ಲ, ಬೆಳಗ್ಗೆನೂ ಸಹ ಎದ್ದು ಪೂಜೆ ಎಲ್ಲ ಮುಗಿಸಿ ನಾನು ಸಹ ಹೋಗಿ ಮಾಲೆ ಹಾಕ್ಸ್ಕೊಬರೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಆಗಿದ್ವಿ. ಸೊ ಅಮ್ಮನೂ ಸಹ ಎಬ್ಬರಿಸಿ, ಪಾಪ ಅವಳನ್ನು ಬೇಗನೆ ಎಬ್ಬರಿಸಿ ಮಾಲೆ ಹಾಕ್ಸ್ಕೊಂಡು ಬಂದ್ಬಿಡೋಣ ಅಂತಂದ್ಬಿಟ್ಟು ರೆಡಿ ಆಗಿದ್ದೀವಿ ಇಬ್ಬರೂ. ಪಾಪ ಅವಳ ಕಣ್ಗಳೆಲ್ಲ ಊದ್ಕೊಂಡಿದ್ದಾವೆ, ಬೆಳಗ್ಗೆನೇ ಹೇಳ್ಬೇಕಲ್ಲ, ಅಷ್ಟೊತ್ತಿಗೆ ಎದ್ದು ರೂಢಿ ಇಲ್ಲ ಅವಳಿಗೆ. ಸೊ ಬೆಳಗ್ಗೆನೇ ಬೇಗ ಎಬ್ಬರಿಸಿದ್ದಕ್ಕೆ ಕಣ್ಣೆಲ್ಲ ಊದಿದ್ದಾವೆ ಪಾಪ. ಸೊ ಈಚೆ ಎಲ್ಲ ಕ್ಲೀನಾಗಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆಯಲ್ಲ, ಈಚೆ ಎಲ್ಲ ರೆಡಿ ಮಾಡಿ ಕ್ಲೀನಾಗಿ ಬಾಗಿಲ್ಗೂ ಅಷ್ಟೇ ಎಲ್ಲ ಕ್ಲೀನಾಗಿ ಅರ್ಶಿನ ಕುಂಕುಮ ಇಟ್ಟು ದೀಪ ಹಚ್ಚಿ ಒಂಥರ ಒಂಥರ ನೋಡೋದಕ್ಕೆ ಒಂಥರ ಚೆನ್ನಾಗಿ ಅನ್ನಿಸ್ತಿದೆಯಲ್ಲ. ಸೊ ಖುಷಿ ಆಯಿತು. ಇಷ್ಟೆಲ್ಲ ಕೆಲಸ ಮಾಡಿ ಸಾಕಾಗಿದ್ರೂ ಈ ಥರ ಏನಾದರೂ ಒಂದು ನೋಡಿದ್ರೆ ಒಂಥರ ಮನಸ್ಸಿಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ಒಂಥರ ನೆಮ್ಮದಿ ಥರ ಏನೋ ಒಂಥರ ಒಂದು ಕಡೆ. ಸೊ ಅದಾದಮೇಲೆ ಮಾಲೆನೂ ಸಹ ಬೆಳಗ್ಗೆನೇ ಎದ್ದು ಹಾಕ್ಸ್ಕೊಂಡು ಬಂದ್ವಿ. ಅಂದರೆ 5 ಗಂಟೆಗೆ ಹೋಗಬೇಕು, 5 ಗಂಟೆಗೆ ಬರ್ತಾರೆ ಮಾಲೆ ಹಾಕಲಿಕ್ಕೆ ಅಂತೇಳಿದ್ರು. ಸುಮ್ಮನೆ ತಡ ಮಾಡೋದು ಬೇಡ ಯಾಕೆ ಅಂತಂದ್ಬಿಟ್ಟು 5 ಗಂಟೆಗೆ ಹೋಗಿ ಮಾಲೆ ಹಾಕ್ಸ್ಕೊಬರೋಣ ಅಂತ ಹೋದ್ವಿ. ಬಟ್ ಅವ್ರು ಇನ್ನೂ ರೆಡಿ ಮಾಡ್ತಾಯಿದ್ರು. ಅವರು ಎಲ್ಲ ಮಾಲೆ ಹಾಕ್ಲಿಕ್ಕೇ 6:30 7 ಗಂಟೆ ಆಯಿತು. ಸೊ ಪ್ರತಿಯೊಬ್ಬರಿಗೂ ಮಾಲೆ ಹಾಕಲಿಕ್ಕೆ ಟೈಮ್ ಆಯಿತು. ಲಾಸ್ಟಲ್ಲಿ ಬೇರೆ ಕೂತ್ಕೊಂಡಿದ್ವಿ ನಾವು. ನಮ್ದು ಇದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಮನೆಗೆ ಬರೋದ್ರೊಳಗಡೆ 9:30. ಸೊ ಕಾಫಿ ಟೀ ಏನು ಕುಡಿದೆ ಬೇರೆ ಖಾಲಿ ಹೊಟ್ಟೆಲಿ ಹೋಗಿದ್ವಲ್ಲ, ಅಲ್ಲಿಂದ ಬರೋದ್ರೊಳಗಡೆ ಒಂಥರ ಸುಸ್ತು ಥರ ಆಗೋಯ್ತು, ಹೊಟ್ಟೆ ಹಶ್ವಿಗೆ ಹಿಡಿದು ಬಿಡ್ತು. ಸೊಪ್ಪೆಲ್ಲ ಬಿಡಿಸಿಟ್ಟಿದ್ದೆ ನೆನ್ನೆನೇ, ಬಸ್ಸಾರು ಮಾಡ್ಕೊಳ್ಳೋಣ ನಾಳೆ ಬೆಳಗ್ಗೆ ಮಾಡ್ಕೊಂಬಿಟ್ರೆ ಸಂಜೆಗೂ ಆಗುತ್ತೆ ಅಂತಂದ್ಬಿಟ್ಟು ಎಲ್ಲ ಸೊಪ್ಪು ಬಿಡಿಸಿಟ್ಟಿದ್ದೆ. ಬಟ್ ಅದನ್ನು ಕೊಯ್ದು ತೊಳೆದಿತ್ತು ಸಾಂಬಾರು ಮಾಡೋಕ್ಕೆ ಅಂತ ರೆಡಿ ಮಾಡ್ಕೋಬೇಕಾಗಿತ್ತು ಅಷ್ಟೇ. ಸೊ ಆ ಕೆಲಸನೂ ಆಗಲಿಲ್ಲ. ನಮ್ಮ ಮನೆಯವರು ಲೇಟ್ ಆಯಿತು ಅಂತಂದ್ಬಿಟ್ಟು ಅವರು ಹೋಟ್ಲಲ್ಲಿ ಊಟ ಮಾಡ್ಕೋತೀನಿ ಬಿಡು ಅಂತ ಅವರು ಹೊರಟ್ಬಿಟ್ರು. ಸೊ ನಾವು ಏನು ಮಾಡೋದು, ನನಗೆ ತಾತಾಗೆ ಅಮ್ಮಗೆ ಅಷ್ಟೆಲ್ಲ, ಅದಕ್ಕೋಸ್ಕರ ಇನ್ನು ಅಲ್ಲಿ ಅಡುಗೆ ಬಸ್ಸಾರು ಅಂದರೆ ಲೇಟ್ ಆಗುತ್ತಲ್ಲ, ಬಸ್ಸಾರು ಮಾಡ್ಕೊಂಡು ತಿನ್ನಲಿಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ದೋಸೆ ಹಿಟ್ಟು ಒಂಚೂರು ಇತ್ತು. ದೋಸೆ ಹಿಟ್ಟನ್ನೇ ಒಂದು ಸ್ವಲ್ಪ ಹಾಕ್ಕೊಂಡು ಉಪ್ಪು ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡು ಮಿಕ್ಸ್ ಮಾಡಿ ಎತ್ತಿಟ್ಕೊಂಬಿಟ್ರೆ ಬೇಗನೆ ಅದು ಉಬ್ಬುತ್ತೆ. ಅಂದರೆ ಸೋಡಾ ನಾನು ಏನಕ್ಕೂ ಯೂಸ್ ಮಾಡೋಲ್ಲ, ಬಟ್ ಏನಕ್ಕಾದರೂ ಇರಲಿ ಅಂತ ಇಟ್ಕೊಂಡಿದ್ದೀನಿ. ಈ ಥರ ಎಮರ್ಜೆನ್ಸಿ ಏನಾದರೂ ಮಾಡ್ಕೋಬೇಕು ಅನ್ನೋ ಥರ ಇದ್ದರೆ ಒಂಚೂರು ಹಾಕ್ಕೋತೀನಿ ಅಷ್ಟೇ. ಇದಕ್ಕೂ ಸಹ ಈಗ ಒಂಚೂರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡ್ಗಿಟ್ಟು ಸೊಪ್ಪೆಲ್ಲ ನಾನು ಕುಯ್ದು ಕುಯ್ದು ನೆನೆಸೋದ್ರೊಳಗಡೆ ಅದು ಸಹ ಉಬ್ಬಿರುತ್ತೆ ಅಂದ್ಬಿಟ್ಟು ಅದನ್ನು ಸಹ ಬ್ಯಾಟರ್ ಫುಲ್ಲು ನೀಟಾಗಿ ಕಲಸಿಡ್ತಾಯಿದ್ದೀನಿ, ಉಪ್ಪೆಲ್ಲ ಮಿಕ್ಸ್ ಆಗಲಿ ಅಂತಂದ್ಬಿಟ್ಟು. ಸೊ ಅದನ್ನು ಸಹ ರೆಡಿ ಮಾಡಿಟ್ಟು ಇದಕ್ಕೆ ಸೈಡ್ಸ್ಗೆ ಅಂತ ನಾನೇನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಒಂಚೂರು ಮ್ಯಾನೇಜ್ ಮಾಡಿಕೊಂಡು ಸಕ್ಕರೆ ಹಾಕ್ಕೊಂಡು ತಿನ್ನೋ ಅಭ್ಯಾಸ ಇದೆ ಮಗಳಿಗೆ, ಒಂದು ಸ್ವಲ್ಪ ಖಾರ ಜಾಸ್ತಿ ಆದರೆ ಆ ಥರ ತಿನ್ನೋ ಅಭ್ಯಾಸ ಇದೆ. ಸೊ ಇವತ್ತು ನಾನು ಅದೇ ಥರ ತಿನ್ನೋಣ, ಇನ್ನೇನು ಮಾಡೋದು ಅಂದ್ಬಿಟ್ಟು ಅವಳ ಊಟನೇ ನಾನು ಸಹ ಮಾಡಿಕೊಂಡೆ. ಈ ಕಡೆ ಸೊಪ್ಪು ಸಹ ಕುಯ್ದಿಟ್ಟಿದ್ನಲ್ಲ, ಕುಯ್ತಾ ಇದೆ, ಸಾರಿ ಬಿಡಿಸಿಟ್ಟಿದ್ನಲ್ಲ, ಅದನ್ನು ಸಹ ಕುಯ್ದು ನೀರಿಗೆ ನೆನೆಸಿಡೋಣ ಅಂತ ಅಂದ್ಬಿಟ್ಟು ನೆನೆಸಿಡ್ತಾಯಿದ್ದೀನಿ. ಮಣ್ಣು ಜಾಸ್ತಿ ಇತ್ತು, ಇತ್ತೀಚೆಗೆ ಮಳೆ ಬೇರೆ ಆಗ್ತಾಯಿದೆಯಲ್ಲ, ಮಣ್ಣು ಇದ್ದಿದ್ದು ಕಾಮನ್ ಎಲ್ಲ, ಅದರಿಂದ ಚೆನ್ನಾಗಿ ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಳ್ಳೋಣ ಅಂತಂದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ತೊಳ್ದಾಕೋತಾ ಇದ್ದೀನಿ. ಬೇರೆ ಪಾತ್ರೆಗೆ ತೊಳ್ದಾಕ್ಕೋಬೇಕು. ಸೊ ಹಾಗೆಯೇ ಇದು ಬಂದು ನನ್ನ ಎರಡನೇ ಸಲದ ಮಾಲೆ, ಇದು ಎರಡನೇ ಸಲ ಹಾಕ್ತಿರೋ ಮಾಲೆ. ಪ್ರೀವಿಯಸ್ ವೀಡಿಯೋದಲ್ಲೂ ಸಹ ಹೇಳಿದ್ದೀನಿ, ಸೆಕೆಂಡ್ ಟೈಮ್ ಹಾಕ್ತಿರೋ ಅಂಥದ್ದು. ಸೊ ಅಮ್ಮಿಗೂ ಸಹ ಸೆಕೆಂಡ್ ಟೈಮ್ ಇದು, ನನಗೂ ಸೆಕೆಂಡೇ, ಅವಳಿಗೂ ಸೆಕೆಂಡೇ. ನಾನು ಎಷ್ಟು ಸಲ ಹಾಕ್ತೀನೋ ಅವಳಿಗೊಂದು 3 ಸಲ ಹಾಕಿ ನಿಲ್ಲಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಇಲ್ಲಿ ತೊಳೆದು ತೊಳೆದು ಈ ಪಾತ್ರೆಗೆ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ತೊಳೆದು ಈ ಕಡೆ ಪಾತ್ರೆಗೆಲ್ಲ ಹಾಕ್ಕೋತಾ ಇದ್ದೀನಿ. ಈ ಕಡೆ ತಾತ ಬಂದರು, ಹಾಗೇ ಇನ್ನೇನು ಮಾಡೋದು ಪಾಪ ತಾತಗೂ ಅಂತಂದ್ಬಿಟ್ಟು ನಾವು ತೆಗೆದಿಟ್ಟಿದ್ನಲ್ಲ ದೋಸೆಗೆ ಅಂತಂದ್ಬಿಟ್ಟು ಅದೇ ದೋಸೆ ಇಟ್ಟೆ ನಾನು ತಾತಗೂ ಸಹ ಮಾಡಿಕೊಟ್ಟೆ. ಒಂದು 3 ತಿನ್ಕೊಂಡು ಹೋದ್ರಷ್ಟೇ ಪಾಪ. ಒಂದು ಸ್ವಲ್ಪ ಉಪ್ಪಿನಕಾಯಿ ಇತ್ತು, ಸಕ್ಕರೆ ಎಲ್ಲ ತಿನ್ನಲ್ಲ ತಾತ, ಒಂಚೂರು ಉಪ್ಪಿನಕಾಯಿ ಎಲ್ಲ ಹಾಕ್ಕೊಟ್ಟು ಮಾಡಿಕೊಟ್ಟೆ ದೋಸೆ. ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ತಿಂದು ಹೋಗ್ತಾರೆ. ನನಗಿದೇ ಬೇಕು ಅದೇ ಬೇಕು ಅಂತೇನು ಕೇಳಲ್ಲ, ನನ್ನ ಅದೃಷ್ಟ ಗೊತ್ತಿಲ್ಲ. ಇವತ್ತೆಲ್ಲ ಅವತ್ತಿಂದನೂ ಅಷ್ಟೇ, ಮದುವೆ ಆಗಿದ್ದ ಹೊಸ್ತ್ರಿಂದನೂ ಅಷ್ಟೇ, ನನಗೆ ಇದೇ ಥರ ಬೇಕು ಅದೇ ಥರ ಬೇಕು ಆ ಥರ ಏನಿಲ್ಲ, ಏನಾಗಿದ್ರೆ ಅದು ತಿನ್ಕೊಂಡು ಹೋಗ್ತಾರೆ. ಇನ್ನು ಸಕ್ಕರೆಯಲ್ಲಿ ತಿನ್ನಲ್ಲ, ನಾವು ಅಮ್ಮು ತಿಂತಾಳೆ ಅಂತ ಅಂದ್ಬಿಟ್ಟು ನಾನು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡೆ. ಇನ್ನು ನಾನು ತಿಂತೀನಿ ಅಂತ ತಾತಾಗೂ ಇನ್ನು ಹೆಂಗೆ ಸಕ್ಕರೆ ಹಾಕ್ಕೊಡೋದು ಅಂದ್ಬಿಟ್ಟು ಒಂಚೂರು ಉಪ್ಪಿನಕಾಯಿ ಹಾಕ್ಕೊಟ್ಟು ತಾತಗೂ ಸಹ ಊಟ ಕೊಟ್ಟೆ, ಅವರು ತಿನ್ಕೊಂಡು ಹೋದರು. ಈ ಕಡೆ ಬೇಳೆ ಎಲ್ಲ ಬೇಯಲಿಕ್ಕೆ ಹಾಕ್ಕೋಬೇಕಲ್ಲ, ಅದಕ್ಕೋಸ್ಕರ ಒಂದೊಂದೇ ಒಂದೊಂದೇ ಕ್ಲೀನಾಗಿ ಆಯ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಮರಕ್ಕೆ ಹಾಕ್ಕೋತಾ ಇದ್ದೀನಿ. ಮಿಕ್ಸ್ ಬೇಳೆ ಹಾಕಿದ್ರೆ ಸೊಪ್ಪಿಗೆ ಎಲ್ಲ ಮಿಕ್ಸ್ ಬೇಳೆ ಇದ್ದರೆ ಸಖತ್ತಾಗಿರುತ್ತಲ್ಲ ಟೇಸ್ಟು. ಸೊ ಅದಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೋತಾ ಇದ್ದೀನಿ. ಅವರೆಬೇಳೆ, ತೊಗರಿಬೇಳೆ, ಹೆಸ್ರುಬೇಳೆ, ಸಾರಿ ಹೆಸ್ರುಕಾಳು, ಹೆಸ್ರುಬೇಳೆ ಅಲ್ಲ ಹೆಸ್ರುಕಾಳು ಮತ್ತು ಕಡಲೆಕಾಳು ಅಲ್ಲಲ್ಲಿ ಸಿಕ್ಕಿದ್ರೆ ಸಖತ್ತಾಗಿರುತ್ತೆ. ಆದ್ದರಿಂದ ಎಲ್ಲ ಮಿಕ್ಸ್ ಹಾಕ್ಕೋತಾ ಇದ್ದೀನಿ. ಅಲಸಂದೆ ಕಾಳು ಸಹ ಇತ್ತು, ಅದನ್ನು ಸಹ ಮಿಕ್ಸ್ ಹಾಕಿ ಎಲ್ಲ ಬೇಯಲಿಕ್ಕೆ ಅಂತ ಇಡ್ತಾಯಿದ್ದೀನಿ. ಹಾಗೆ ಈ ಕಡೆ ದೋಸೆನೂ ಸಹ ಆಗಿತ್ತು, ಒಂದೊಂದೇ ಒಂದೊಂದೇ ಈ ಕಡೆ ದೋಸೆ ಮಾಡಿಕೊಂಡು ಈ ಕಡೆ ಸಾಂಬಾರಿಗೂ ಸಹ ರೆಡಿ ಮಾಡಿಕೊಂಡೆ. ಇಲ್ಲಿ ದೋಸೆ ಎಲ್ಲ ಆಯಿತು, ಅಮ್ಮಗೆ ತಿನ್ನಿಸ್ಕೊಟ್ಬಿಡೋಣ, ಅವಳಿಗೆ ಪಾಪ ಬೆಳಗ್ಗೆ ಬೇಗ ಎದ್ದಿದ್ಲಲ್ಲ, ಆದ್ದರಿಂದ ನಿದ್ದೆ ಇಳೀತಿತ್ತು ಅವಳಿಗೆ, ನಿದ್ದೆ ಮಾಡೋ ಮೂಡಲ್ಲಿದ್ಲು. ಸೊ ಒಂಚೂರು ಊಟ ಕೊಟ್ಬಿಟ್ರೆ ಅವಳು ಮಲ್ಕೋತಾಳೆ, ಆಮೇಲೆ ನನಗೆ ಬೇರೆ ಕೆಲಸ ಮಾಡಲಿಕ್ಕೆ ಸರಿ ಹೋಗುತ್ತೆ ಅಂತಂದ್ಬಿಟ್ಟು ಅವಳಿಗೆ ಫಸ್ಟು ಊಟ ಕೊಟ್ಬಿಟ್ಟೆ. ಪಾಪ ಹಾಲು ಸಹ ಕುಡಿಯಿಲ್ಲ ಬೆಳಗ್ಗೆ ಹೊತ್ತು, ಅಂದರೆ ನೈಟ್ ಮಾತ್ರ ಕುಡಿತಾಳೆ ಅಷ್ಟೇ.
ಬೆಳಗ್ಗೆ ಅಭ್ಯಾಸ ಇಲ್ಲ ಅವಳಿಗೆ ಹಾಲು ಕುಡ್ದು, ಆದ್ದರಿಂದ ಇನ್ನು ಹಾಲು ಸಹ ಬಲವಂತ ಮಾಡಿಕೊಟ್ರು ಅವಳು ಕುಡಿಯಲ್ಲ. ದೋಸೆ ಒಂಚೂರು ಕೊಟ್ಬಿಡೋಣ, ಆಮೇಲೆ ಮಲ್ಕೊಳ್ಳಿ ಅಂತಂದ್ಬಿಟ್ಟು ಬೇಗ ಬೇಗನೆ ನಾನು ಸಹ ಮಾಡ್ಕೊಂಬಂದು ಅವಳಿಗೂ ತಿನ್ನಿಸ್ಕೊಂಡು ಹಂಗೆ ನಾನು ತಿನ್ಕೊಂಡ್ವಿ. ಸೊ ನೋಡ್ತಾ ಇದ್ದೀರಲ್ಲ, ಇದೇ ಒಂದು ಕಾರಣಕ್ಕೋಸ್ಕರ ನಾನು ಒಂದು ಕಡೆಯಿಂದ ಮನೆ ಕ್ಲೀನ್ ಮಾಡೋದು ಏನಕ್ಕೆ ಅಂತಂದರೆ ಇದೇ ರೀತಿಯೇ ನೋಡಿದ್ರೆ ಅಮ್ಮ ಎಲ್ಲಂದ್ರೆ ಅಲ್ಲಿ ಮಲಗ್ತಾಳಲ್ಲ, ಆ ಒಂದು ಕಾರಣಕ್ಕೋಸ್ಕರ ಮನೆ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಬರ್ತೀನಿ. ಎಷ್ಟು ನೀಟಾಗಿದ್ದರೆ ಅಷ್ಟು ಒಳ್ಳೆಯದು ನಮಗೆ ಅಲ್ಲ. ಸೊ ಆ ಒಂದು ಕಾರಣಕ್ಕೋಸ್ಕರ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ತೀನಿ ಅಷ್ಟೇ ನಾನು.
Om Shakti, Om Shakti, Parashakti, Om Shakti, Parashakti, Om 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 ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಶಕ್ತಿ ಪರಾಶಕ್ತಿ, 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 ಓಂ ಶಕ್ತಿ.
ಮಾಲೆ ಎಲ್ಲ ಹಾಕ್ಸ್ಕೊಂಬಂದಿದ್ನಲ್ಲ, ಅದು ಫಸ್ಟ್ ಡೇ ವ್ಲಾಗು. ಇದು ಬಂದು ಭಜನೆ ಮಾಡಿರೋದು, ಇದು ಸೆಕೆಂಡ್ ಡೇ ವ್ಲಾಗು. ಇದು ಬಂದು ಇದು ಹೆಚ್ಚು ಜನ ಇದ್ದಾರಲ್ಲ, ಇದೇನು ನೋಡ್ತಿದ್ದೀರ, ಇದು ಮೂರನೇ ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ಜನನೇ ಇದ್ದರು. ಅಂದರೆ ಹೋಗ್ಬೇಕಾದ್ರೆ ಯಾರೂ ಮಾಲೆ ಹಾಕ್ಸ್ಕೊಳ್ಳೋ ಥರ ಇರಲಿಲ್ಲ. ಎಲ್ಲ ನೈಟ್ ಅಂದ್ರೇ ಹಿಂದಿನ ದಿವಸನೇ ಎಲ್ಲ ಅಂದರೆ ಮಾಲೆ ಹಾಕ್ಸ್ಕೊಂಡು ಹೋಗ್ಲಿಕ್ಕೆ 4-5 ದಿನ 3 ದಿನ ಆ ಥರ ಫಿಕ್ಸ್ ಆಗಿದ್ರು ಅವರು. ಅಂದರೆ ನಾವು ಹೋಗಿದ್ದು 5 ದಿನಕ್ಕೆ, 5ನೇ ದಿನಕ್ಕೆ ನಾವು ಹೋಗಿದ್ದು. ಕೆಲವರು 3 ದಿವಸಕ್ಕೆಲ್ಲ ಹಾಕ್ಕೊಂಡ್ರು. ಇವಾಗ ಹಾಕ್ಕೋತಾ ಇದ್ದಂಥವ್ರು ಅವರು ಅಂದರೆ ಹೋಗಿದ ತಕ್ಷಣವೇ ದರ್ಶನ ಆಗೋ ಥರ, 3 ದಿನಕ್ಕೆ ಆಗೋ ಥರ ಒಬ್ಬೊಬ್ರು ಒಂದೊಂದು ಥರ, 3 ಬಸ್ಗಳು ಹೋಯ್ತು, 3 ಬಸ್ಸು ಒಬ್ಬೊಬ್ರು ಒಂದೊಂದು ಥರ ಹಾಕ್ಕೊಂಡು ಹೋದರು. ಸೊ ನಮ್ಮ ಬಸ್ಸು ಮತ್ತು ಒಂದೆರಡು ಬಸ್ಸು ಬಂದು 5 ದಿವಸದ ದರ್ಶನ ಆಗೋ ಥರ ನಾವು ಪ್ಲ್ಯಾನ್ ಮಾಡಿಕೊಂಡು ಹಾಕ್ಕೊಂಡಿದ್ದಂಥದ್ದು. ಒಂದು ಸ್ವಲ್ಪ ಜನ ಕೆಲವು ಕಡೆ ಭಜನೆ ಮಾಡ್ತಾಯಿದ್ದಾರೆ, ಕೆಲವರು ಡ್ಯಾನ್ಸ್ ಆಡ್ತಾಯಿದ್ದಾರೆ, ಕೆಲವರು ಮಾಲೆ ಹಾಕ್ಸ್ಕೊಳ್ಳೋ ಅಂಥವ್ರು ವೆಯ್ಟ್ ಮಾಡ್ತಾಯಿದ್ದಾರೆ, ಒಂದು ಸ್ವಲ್ಪ ಜನ ಮಾಲೆ ಹಾಕ್ಸ್ಕೊಂಡು ಒಳಗೆ ಕೂತಿದ್ದಾರೆ. ಸೊ ನಮ್ಮ ಊರಿನ ದೇವಸ್ಥಾನ ಪ್ರೆಸೆಂಟ್ ಈ ಥರ ಇತ್ತು. ಸೊ ಇಲ್ಲಿ ಗಂಗಮ್ಮನ ಮೆರವಣಿಗೆ ದೇವರು ಅದೇನೋ ತೆಗ್ದಿದ್ದಾರೆ, ಏನೋ ರೀಸನ್ ಗೊತ್ತಿಲ್ಲ. ಸೊ ಗಂಗಮ್ಮ ಈ ಕಡೆ ಅಂದರೆ ಬೇರೆ 2 ದೇವ್ರು ಇತ್ತಲ್ಲ, ಆ 2 ದೇವ್ರು ತೆಗ್ದು ಆ ಕಡೆ ಇಟ್ಟಿದ್ದಾರೆ. ಆ ಕಡೆ ಇಟ್ಟು ಹಿಡ್ಮುಡಿ ಎಲ್ಲ ಇಟ್ಟು ವರ್ಷ ವರ್ಷವೂ ಈ ಕಡೆಯೇ ಮಾಡೋ ಅಂಥದ್ದು. ಅದೇ ರೀತಿಯೇ ಕಳಶ ಎಲ್ಲ ಪೂಜೆ ಚೆನ್ನಾಗಿ ಮಾಡಿದರು, ಸಖತ್ತಾಗಿ ಮಾಡಿದರು. ಅಂದರೆ ಚೆನ್ನಾಗಿ ಪೂಜಿದ್ರು. ದೇವನಹಳ್ಳಿಯಿಂದ ಬಂದು ಪೂಜೆ ಅಂಥದ್ದವ್ರು ಯಾವಾಗ್ಲೂ. ಅಂದರೆ ಕಳಶ ಎಲ್ಲ ಪೂಜೆ ಫೋಟೋ ಇಟ್ಟು ಕಳಶ ಪೂಜೆ ಹೋಗ್ತಾರೆ. ಇನ್ನು ನಾವು ಭಜನೆ ಮಾಡಿಕೊಂಡು ಹೋಗೋ ದಿವಸ ಎಲ್ಲ ಬರ್ತಾರೆ ಅವರೇ. ಸ್ಟಾರ್ಟಿಂಗ್ ಫಸ್ಟ್ ಡೇ ಮತ್ತು ಮಾಲೆ ಹಾಕೋ ಥರ ಯಾರಾದರೂ ಇದ್ದರು ಅಂದರೆ ಆವಾಗ, ಮತ್ತು ಲಾಸ್ಟ್ ಡೇ ಬಂದು ಅವರು ಮಾಲೆ ಹಾಕ್ಕೊಂಡು ಹೋಗ್ತಾರೆ. ಇನ್ನು ಎಲ್ಲ ನಾವೇ ಅಲ್ಲೇ ಭಜನೆ ಮಾಡಿಕೊಂಡು ಬರೋಂಥದ್ದು. ಸೊ ಅದೇ ರೀತಿಯೇ ಇದು ಬಂದು ಲಾಸ್ಟ್ ಫೈನಲ್ ಡೇ, ಭಾನುವಾರದ ಬೆಳಗ್ಗಿನ ವ್ಲಾಗ್ ಅಂತ ಹೇಳ್ಬೋದು. ಸೊ ಬೆಳಗ್ಗೆ ಬೇಗನೆ ಎದ್ದು, ಅಂದರೆ ಇಡ್ಮುಡಿ ಕಟ್ಕೊಳ್ಳೋ ಅಂಥವ್ರು ಯಾರೂ ಇರಲಿಲ್ವಲ್ಲ ಭಾನುವಾರ. ಸೊ ಎಲ್ಲ ನೆನ್ನೆನೇ ಕಟ್ಕೊಂಡ್ಬಿಟ್ಟಿದ್ರು, ಅದಕ್ಕೋಸ್ಕರ ಬೇಗನೆ ಹೋಗ್ತಾರೆ. ಅದಕ್ಕೋಸ್ಕರ ಎಲ್ಲ 6 ಗಂಟೆಗೇ ಬರಬೇಕು ಅಂತೇಳಿದರು. ಇನ್ನು ಟೈಮ್ ಆದರೆ ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಮೀಸಲು ಕಟ್ಟೋದಿತ್ತು. ಅಂದರೆ ಮನೆ ಬಿಟ್ಟು, ಅಂದರೆ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಒಂದು ಮೀಸಲು ಕಟ್ಕೊಂಡು ಹೋಗ್ಬೇಕಂತೆ. ಸೊ ನನಗೆ ಗೊತ್ತಿರಲಿಲ್ಲ, ಹೋದ ವರ್ಷ ಯಾರೋ ಹೇಳಿದರು, ಅದೇ ಥರ ಹೋದ ವರ್ಷವೂ ಫಾಲೋ ಮಾಡಿದ್ದೆ. ಬಟ್ ಈ ವರ್ಷವೂ ಅದೇ ರೀತಿಯೇ ಫಾಲೋ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅಂದರೆ ಅಮ್ಮಗೆ ಒಂದು ಮೀಸಲು ತೆಗೆದು ಕಟ್ಟೋಂಥದ್ದು. ಅಂದರೆ ಏನಕ್ಕೆ ಅಂತಂದರೆ, ನಮ್ಮನ್ನು ಯಾವ ಥರ ನಮ್ಮ ಮನೆಗಳಿಂದ ಕರ್ಕೊಂಡು ಹೋಗಿದ್ಯೋ ಅದೇ ಥರ ನಮ್ಮನ್ನು ಸೇಫಾಗಿ ಕರ್ಕೊಂಬಂದು ನಮ್ಮ ಮನೆಗಳಿಗೆ ನಮ್ಮನ್ನು ಬಿಟ್ಬಿಡಮ್ಮ ಅನ್ನೋ ಥರ ಒಂದು ಮೀಸಲು ತೆಗೆದು ಕಟ್ಕೊಳ್ಳೋ ಅಂಥದ್ದು. ಸೊ ಇದು ಎಡ್ಡು ಅಂತ ವಹಿಸ್ಕೊಂಡಿರ್ತಾರಲ್ಲ, ದೊಡ್ಡ ಅಂದರೆ ಸ್ವಲ್ಪ ದೊಡ್ಡೋರು ಅವರೇ ಕಟ್ಟಿರ್ತಾರೆ. ಆದ್ರೂ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗಬೇಕಂತಂದರೆ ನಾವು ಸಹ ಕಟ್ಕೊಂಡು ಹೋಗೋದ್ರಲ್ಲಿ ಏನು ತಪ್ಪಿಲ್ವಲ್ಲ. ಸೊ ಅದೇ ಥರ ಹೋದ ವರ್ಷವೂ ನಾನು ಇದೇ ಥರ ಮಾಡಿದ್ದೆ, ಈ ವರ್ಷವೂ ಅದೇ ಥರ ಒಂದು ಮೀಸಲು ತೆಗೆದು ಕಟ್ಟಿ, ಹಾಗೆ ಪರ್ಸ್ನಲ್ ನಾನು ಒಂದು ಏನೋ ಅಂದ್ಕೊಂಡಿದ್ದೆ, ಅದನ್ನು ಮೀಸಲು ತೆಗೆದು ಕಟ್ಕೊಂಡು ಎರಡು ಸಹ ಕಟ್ಟಿ ಪೂಜೆ ಮಾಡಿ ಇಟ್ಟು ದೇವ್ರ ಮನೆಯಲ್ಲಿ ಈ ಕಡೆ ಅಮ್ಮನ ಏರ್ಸೋಣ ಎಬ್ಬರ್ಸೋಣ ಅಂತಂದ್ಬಿಟ್ಟು ಬಂದೆ. ಸೊ ಪಾಪ ಮಕ್ಕಳು ನಿದ್ದೆ ಇಲ್ಲ ಏನೂ ಇಲ್ಲ, ಅವಳಿಗೆ 2 ದಿವಸದಿಂದ ಅಂದರೆ ಸ್ಟಾರ್ಟಿಂಗ್ ಡೇನೂ ಇದೇ ಥರ ಆಯಿತು, ಇವಾಗಲೂ ಇದೇ ಥರ ಆಗ್ತಾಯಿದೆ ಅವಳಿಗೆ. ಪಾಪ ನಿದ್ದೆ ಅವಳು ಅಷ್ಟು ಅವಳು ಹಿಂಸೆ, ನಿದ್ದೆಯಿಂದ ಎಬ್ಬಿಸಿದ್ರೆ ಸಖತ್ ಹಿಂಸೆ ಪಡ್ತಾಳೆ. ಸೊ ಏನು ಮಾಡೋದಕ್ಕಾಗಲ್ಲಲ್ಲ, ಅವಳು ಮಾಲೆ ಹಾಕಿರೋದ್ರಿಂದ ಅವಳನ್ನು ರೆಡಿ ಮಾಡಿ ಕರ್ಕೊಂಡು ಹೋಗಲೇಬೇಕು, ಇಲ್ಲಾಂದರೆ ಟೈಮ್ ಪಿಕಪ್ ಆಗಲ್ಲ ಅಂತಂದ್ಬಿಟ್ಟು ಬಲವಂತ ಮಾಡಿ ಎಬ್ಬಿಸ್ತಾ ಇದ್ದೀನಿ. ಪಾಪ ನಿದ್ದೆ ಹೋಗ್ತಾ ಇಲ್ಲ ಅವಳು, ನಾನು ಎದ್ದೋಳಲ್ಲ ಹೋಗಿ ಮಮ್ಮಿ ಅಂತ ಹೇಳ್ತಾ ಇದ್ದಾಳೆ. ಇಲ್ಲಿ ಪಕ್ಕದ ಮನೆ ಒಬ್ಬ ಹುಡುಗ ಫ್ರೆಂಡ್ ಆಗಿಬಿಟ್ಟಿದ್ದಾನೆ, ಅವನಿದ್ದು ರೆಡಿ ಆಗಿದ್ದಾನೆ. ಅಮ್ಮೋ ನೀನು ಇನ್ನೂ ರೆಡಿ ಆಗಿಲ್ಲ, ಅವ್ರು ನಮ್ಮನ್ನು ಬಿಟ್ಟು ಹೊರ್ಟೋಗ್ತಾರೆ, ಬಸ್ ಬರ್ತೈತೆ, ಬಸ್ಸಲ್ಲಿ ಹೋಗೋಣ ಎದ್ದೇಳು, ಚಾಮಿಗೆ ಹೋಗೋಣ ಎದ್ದೇಳು ಅಂತ ಏನೇನೋ ಹೇಳಿ ಹಂಗೋ ಹಿಂಗೋ ಬಲವಂತ ಮಾಡಿ ಎಬ್ಬಿಸ್ತಾ ಇದ್ದೀನಿ ಮಗಳನ್ನ. ಸೊ ಲಾಸ್ಟಿಗೆ ಹಂಗೋ ಹಿಂಗೋ ಆ ಕಡೆ ಈ ಕಡೆ ತಿರ್ಕೊಂಡು ತಿರ್ಕೊಂಡು ಮುದ್ದು ಮಾಡಿ ಏನೇನೋ ಮಾಡಿ ಪೋಸಿ ಗೀಸಿ ಎಲ್ಲ ಹೊಡೆದು ಎಬ್ಬಿಸ್ತಾ ಇದ್ದೀನಿ ಮಗಳನ್ನ. ಸೊ ಈ ಥರ ಪಾಪ ನಿದ್ದೆಯಿಂದ ಎಬ್ಬಿಸ್ಬೇಕು ಅಂದರೆ ಹಿಂಗೆ ಅದ್ರಿದ್ರೆ ಇನ್ನು ಅಳ್ತವೆ, ಇನ್ನು ಇದೇ ರೀತಿಯೇ ನೈಸ್ ಮಾಡಿ ಎಬ್ಬಿಸ್ಬೇಕು. ಅದೇ ರೀತಿ ನೈಸ್ ಮಾಡಿ ಎಬ್ಬಿಸಿ ಸ್ನಾನ ಎಲ್ಲ ಮುಗಿಸಿ ಕರ್ಕೊಂಬಂದೆ. ನನ್ನ ಕೆಲಸ ಎಲ್ಲ ಮುಗ್ದಿತ್ತು, ಅಮ್ಮು ಕೆಲಸ ಅಷ್ಟೇ ಮುಗ್ದಿತ್ತು, ಅಂದರೆ ಬ್ಯಾಲೆನ್ಸ್ ಇತ್ತು, ಅವಳನ್ನ ರೆಡಿ ಮಾಡಿ ಕರ್ಕೊಂಡೋಗೋಂಥದ್ದು ಅಷ್ಟೇ ಬ್ಯಾಲೆನ್ಸ್ ಇತ್ತು. ಸೊ ತಲೆಗೆ ಸ್ನಾನ ಮಾಡಿಸ್ಕೊಂಬಂದು ಇನ್ನು ಚಳಿಯಲ್ಲಿ ತಲೆ ಕೂದಲು ಅಂದರೆ ತೇವ ಇದ್ದರೆ ಪಾಪ ಶೀತ ಗೀತ ಆಗ್ಬಿಟ್ಟತ್ತು ಅಂದ್ಬಿಟ್ಟು ತಲೆ ಒಂಚೂರು ಆರಿಸ್ಕೊಂಡು ಅವಳಿಗೂ ಸಹ ತಲೆ ಬಾಚಿ ಎಲ್ಲ ರೆಡಿಯಾಗಿ ಹೋಗಲಿಕ್ಕೆ 6 ಗಂಟೆಗೆ ಹೋಗಬೇಕು ಅಂತ ಹೇಳಿದ್ರು. ಸೊ ಅಲ್ಲ ಟೈಮ್ ಆಗಿದೆ 8 ಗಂಟೆ ಅಲ್ಲೇ ಆಗೋಗ್ಬಿಟ್ಟಿತ್ತು, 8:15 ಏನೋ ಅಲ್ಲಿ ಬಿಟ್ಟಿದ್ದು ಅಂತ ಅಂದ್ಕೊಳ್ತೀನಿ. ಸೊ ಟೈಮ್ ಆಗೋಗಿತ್ತು. ಈ ಟೈಮ್ಗೆ ಆರಾಮಾಗಿ ನಿದ್ದೆ ಮಾಡಿ ಎದ್ದೇ ಹೋಗ್ಬೋದಾಗಿತ್ತೆ ಅಂತ ಅಂದ್ಕೊಂಡೆ. ಮಕ್ಕಳನ್ನ ಹಾಕ್ಕೊಂಡು ಬೇಗ ಎದ್ದೇಳೋದು ತುಂಬಾ ಕಷ್ಟ. ಅಂದರೆ ನಾವುಗಳು ಹೆಂಗೋ ಎದ್ದೇಳ್ಬಿಡ್ತೀವಿ, ಅವುಗಳು ಪಾಪ ಬಲವಂತ ಮಾಡಿ ಹಠ ಮಾಡಿಸಿ ಎಬ್ಬಿಸ್ಬೇಕಲ್ಲ. ಸೊ ಅದಾದಮೇಲೆ ಫಸ್ಟ್ ಪ್ಲೇಸ್ ಅಂದರೆ ಇದೇನೆ ನಾವು ಹೋಗಿದ್ದ ಫಸ್ಟ್ ಪ್ಲೇಸು ಆಂಜನೇಯ ಅದ್ಯಾವುದೋ ಗುಟ್ಟ ಅಂತ ಅದೊಂದು ಫುಲ್ಲು ತೆಲುಗಲ್ಲಿ ಹಾಕಿದ್ರು, ಅಷ್ಟೊಂದು ಅಡ್ರೆಸ್ ಗೊತ್ತಾಗಲಿಲ್ಲ ನನಗೆ. ಸೊ ಹೇಳಿದ್ರು ಅಡ್ರೆಸ್ ಯಾವುದು ಅಂತ, ನೆನಪಿಲ್ಲ ಅದು. ಒಟ್ಟಿನಲ್ಲಿ ಆಂಜನೇಯ ದೇವಸ್ಥಾನ ಮೇಲೆ ಬೆಟ್ಟ ಗುಡ್ಡಗಳಲ್ಲಿ ಇರೋದು ಇದು. ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಅಂದರೆ ಆಂಜನೇಯ ಆಗಿರೋದ್ರಿಂದ ಈ ಕೋತಿಗಳು ಜಾಸ್ತಿ ಅಲ್ಲಿ. ಒಂದು ಅಂದರೆ ಒಂಚೂರು ಬ್ಯಾಗ್ ಏನಾದರೂ ಎತ್ಕೊಂಡು ಹೋಗೋ, ಆ ಕಡೆ ಈ ಕಡೆ ಹೋಗೋದು, ಕೈ ಒಂಥರ ಕವರ್ ಏನಾದರೂ ನೋಡೋದು ಅಂದರೆ ಬಿಡೋದೇ ಇಲ್ಲ. ಇಬ್ಬರು ಪಾಪ ಇಬ್ಬರು ಇಕ್ಕಂದಿರ್ನೇನೋ ಅಟ್ಯಾಕೆ ಮಾಡಿಬಿಡ್ತು ಅಂತ ಹೇಳ್ಬೋದು. ಅಂದರೆ ಕೈಯಲ್ಲಿ ಅವರೇನೋ ಪ್ರಸಾದ ತೊಗೊಂಡು ಹೋಗ್ತಾಯಿದ್ರೆ ಕಿತ್ಕೊಳ್ಳೋವರೆಗೂ ಬಿಟ್ಟಿಲ್ಲ ಅದು. ಆ ಥರ ಅಂದರೆ ದೇವಸ್ಥಾನ ಆಂಜನೇಯ ದೇವಸ್ಥಾನ ಆಗಿರೋದ್ರಿಂದ ಯಾರೂ ಒಡೆಯೋದಿಲ್ವಲ್ಲ, ಸೊ ಚೆನ್ನಾಗಿ ರೂಢಿ ಆಗಿಬಿಟ್ಟಿದ್ದಾವೆ. ನೋಡೋದಕ್ಕೆ ಒಂಥರ ಸೂಪರಾಗಿದೆ ಇದು ನೇಚರ್.
ನೀಡೋ ಸೌಭಾಗ್ಯ ನೀಡೋ,
ಬೇಡಮ್ಮ ಬೇಡ,
ಕಷ್ಟವು ಬೇಡ,
ಬೇಡಮ್ಮ ಬೇಡ,
ಕಷ್ಟವು ಬೇಡ.
ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ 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 ಗಂಧಮಮ್ಮ ಗಂಧಮ,
ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ,
ಗಂಧಮಮ್ಮ ಗಂಧಮ.
ಅಬ್ಬಬ್ಬ, ದರ್ಶನ ಎಲ್ಲ ಮುಗಿಸ್ಕೊಂಡು ಲಾಸ್ಟಿಗೆ ನಾವು ಚೆನ್ನೈ ಬೀಚ್ಗೆ ಅಂತ ಬಂದ್ವಿ. ಈ ಬೀಚ್ ನೋಡ್ತಾ ಇದ್ರೇ ಮೈ ಜುಮ್ ಅಂತ ಇದೆ ನಿಜವಾಗ್ಲೂ. ನಮಗೆ ನೋಡೋದಕ್ಕೇ ಒಂಥರ ಫುಲ್ಲು ಭಯ, ಎಲ್ಲಿ ನೀರು ಹಂಗೆ ಬಂದ್ಬಿಡುತ್ತೋ, ಮೇಲೆ ಬಂದ್ಬಿಡುತ್ತೆ. ಈ ಅಲೆಗಳು ನೋಡಿ ಬಸ್ಸಲ್ಲೇ ಬಸ್ ನಿಲ್ಲಿಸಿದ್ರು ಈ ಕಡೆ, ಬಸ್ಸಲ್ಲಿ ಕುತ್ಕೊಂಡೇ ನಮಗೊಂಥರ ಭಯ ಆಗೋಯ್ತು. ಯಪ್ಪ ಹೆಂಗೆ ಹೋಗೋದು ಈ ಸೌಂಡ್ಗೆ, ಇದಕ್ಕೆ. ನಿಜವಾಗ್ಲೂ ನಾನು ಎಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಅಂದರೆ ಆ ಭಯನ ಅಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಸಖತ್ತು ಭಯ ಆಯಿತು. ಇನ್ನು ನೋಡಿ ಇಷ್ಟು ಹೆಂಗೆ ಅಲೆ ಬರ್ತಾಯಿದ್ದಾವೆ ಅಂದರೆ ಈ ಅಲೆಗಳು ನೋಡೋದಕ್ಕೆ. ಅಂದರೆ ಈ ನೀರಲ್ಲೆಲ್ಲ ಆಡ್ಲಿಕ್ಕೆ ಇಷ್ಟ, ಬಟ್ ಈ ಥರ ಒಂದು ಬೀಚ್ಗಳಿಗೆ ಕರ್ಕೊಂಡು ಹೋಗ್ಬಿಟ್ರೆ ನಿಜವಾಗ್ಲೂ ಸಖತ್ ಭಯ. ಏನು ನೋಡೋದಷ್ಟೇ, ಬಟ್ ಆಡ್ಲಿಕ್ಕಾಗಲ್ಲ, ನೀರಲ್ಲೆಲ್ಲ ಆಡ್ಲಿಕ್ಕಾಗಲ್ವಲ್ಲ. ಸೊ ಯಪ್ಪ, ಈ ನೋಡ್ತಾಯಿದ್ರೆ ಮೈ ಜುಮ್ ಅನ್ನುತ್ತೆ ನಿಜವಾಗ್ಲೂ. ಇದು ಅಂದರೆ ರೀಲಲ್ಲಿ ನೋಡ್ತಿದ್ದೆ, ಬಟ್ ರಿಯಲಾಗಿ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮ್. ಇಷ್ಟು ದೊಡ್ಡ ದೊಡ್ಡ ಬೀಚಲ್ಲಿ ಅಂದರೆ ಅಲೆಗಳಲ್ಲಿ ಯಪ್ಪ. ಅಂದರೆ ಮಲ್ಪೆ ಬೀಚ್ ನೋಡಿದ್ದೆ, ಬಟ್ ಅದು ಅದರಲ್ಲೂ ದೊಡ್ಡ ದೊಡ್ಡದಾಗಿ ಬರುತ್ತೆ ಅಲೆಗಳು, ಬಟ್ ಇಷ್ಟು ದೊಡ್ಡದಾಗಿ ಬರ್ತಾ ಇರೋದು ಇದೇ ಫಸ್ಟ್ ನಾನು ನೋಡ್ತಾ ಇರೋದು. ಆ ಸೌಂಡ್ಗೆನೆ ಯಪ್ಪ ನೋಡ್ರಿ ಹೆಂಗೆ ಬರ್ತಾಯಿದೆ, ಅಬ್ಬಬ್ಬಬ್ಬ. ಅಂದರೆ ಈ ಆಡೋಕ್ಕೆ ಅಂದರೆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ನೀರಲ್ಲಿ ಆಡೋದಕ್ಕೆ ಸಖತ್ ಇಷ್ಟ ಅಲ್ಲ, ನಮ್ಗಳಿಗೂ ಇಷ್ಟನೇ. ಒಂದೊಂದು ಅಲ್ಲ ಎರಡೆರಡು ಬಟ್ಟೆ ಅಂದರೆ ಎರಡು ಜೊತೆ ಬಟ್ಟೆ ಎಕ್ಸ್ಟ್ರಾನೇ ತೊಗೊಂಡೋಗಿದ್ವಿ ನೀರಲ್ಲಿ ಆಡೋಣ ಅಂತ ಅಂದ್ಬಿಟ್ಟು, ಬಟ್ ಆಗಲಿಲ್ಲ.
ನಮ್ಮಿದು ನಮಗೆ, ಇವ್ರುಗಳಿದು ಇವ್ರುಗಳಿಗೆ ಅನ್ನೋ ಥರ ಆಗಿತ್ತು. ಸೊ ಏನು ಚೆನ್ನಾಗಿ ಆಡ್ತಾಯಿದ್ವು ಅಂದರೆ ಡ್ಯಾನ್ಸ್ಗಳ. ಸ್ವಲ್ಪ ನಾನು ಅಂದರೆ ಫಾಸ್ಟ್ಗೆ ಇಟ್ಟಿದ್ದೀನಿ, ಕಾಪಿರೈಟ್ ಬರುತ್ತೇನೋ ಗೊತ್ತಿಲ್ಲ, ಬಟ್ ಸ್ವಲ್ಪ ಫಾಸ್ಟ್ಗೆ ಇಟ್ಟಿದ್ದೀನಿ ಮ್ಯೂಸಿಕ್ ಇರೋ ಕಾರಣದಿಂದ. ಫೈನಲಿ ದರ್ಶನ, ದೇವ್ರ ದರ್ಶನನೂ ಆಯಿತು, ಟ್ರಿಪ್ಪು ಆಯಿತು, ಎಂಜಾಯ್ಮೆಂಟು ಆಯಿತು, ಎಲ್ಲ ಆಯಿತು. ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ರಿಟರ್ನ್ ಆಗಿದ್ದೀನಿ. ಸೇಫಾಗಿ ಹೋಗಿ ಸೇಫಾಗಿ ಸಹ ಬಂದಿದ್ದೀವಿ. ಸೊ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿತ್ತು, ಸಖತ್ತಾಗಿತ್ತು ಅಂತ ಹೇಳ್ಬೋದು. ಎಲ್ಲ ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಮನೆಗೆ ಬಂದು ಸೇಫಾಗಿ ತಲುಪಿದ್ದೀವಿ. ಸೊ ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತೋ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಹಾಕೋ ಎಲ್ಲ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ಬಂದು ನಿಮ್ಗೆ ತಲುಪುತ್ತೆ. So okay guys, thank you for the watching once again. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Okay, thank you.